ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರು ಈಗ ಕೆಲವೊಂದು ನಿಮ್ಮ ಹತ್ರ ಬರೋ ಕೇಸ್ಗಳನ್ನ ಅಬ್ಸರ್ವ್ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ನಮಗೂ ಕೂಡ ಕೆಲವೊಂದು ಯೂಟ್ಯೂಬ್ಗಳಲ್ಲಿ CC ಕ್ಯಾಮ್ರಾಗಳಲ್ಲಿ ಕೆಲವೊಂದಷ್ಟು ಫುಟೇಜ್ಗಳು ನೋಡ್ತೀವಿ. ಏನಂದರೆ ಎಲ್ಲೋ ಒಂದು ನಿಗೂಢ ಸ್ಥಳಗಳಲ್ಲಿ ಯಾವುದೋ ಒಂದು ಸಂಚಾರ ಆಗ್ತಾ ಇರುತ್ತೆ. ಕೆಲವೊಂದು ಆಸ್ಪತ್ರೆಗಳಲ್ಲಿ, ಹಾಸ್ಪಿಟಲ್ಸಲ್ಲಿ ಯಾರೂ ಇಲ್ಲದೆ ಇರೋ ಟೈಮ್ಗಳಲ್ಲಿ ಕೆಲವೊಂದು ಚೇರ್ಗಳು ಇಲ್ಲ ಇವರನ್ನು ಪೇಷಂಟ್ನ ಕರ್ಕೊಂಡೋಗೋ ಒಂದು ವೀಲ್ ಚೇರ್ಗಳಾಗ್ಬೋದು, ಇಲ್ಲ ಒಂದು ಇವು ಬರ್ತವೆ ದೊಡ್ಡದು ಮಲ್ಕೊಳ್ತಾವೆ ಆ ಥರದ್ದು, ಅದು ಗೊತ್ತಿಲ್ಲ ಹೆಸರು.
ಹೌದು,
ಸೊ ಆ ಥರದ್ದು ಎಲ್ಲ ಮೂಮೆಂಟ್ ಆಗಿರೋವು, ಲೈಟ್ಸ್ ಆಫ್ ಆಗುತ್ತೆ ಆನ್ ಆಗುತ್ತೆ, ಈ ಥರದ್ದು ಎಲ್ಲ ಫುಟೇಜು CC ಕ್ಯಾಮ್ರಾಗಳು ಆಸ್ಪತ್ರೆಗಳಲ್ಲಿ ಕಾಣಿಸಿದೆ.
ಏನಾಗುತ್ತೆ
ಈ ಆತ್ಮಗಳು ಯಾಕಂದರೆ ಆಸ್ಪತ್ರೆಗಳಲ್ಲೆಲ್ಲ ಡಾಕ್ಟರ್ಸು ಪಾಪ ಓದ್ಕೊಂಡು ಅವ್ರು ಪಾಪ ಪೇಷಂಟ್ಗಳನ್ನ ರೆಡಿ ಮಾಡ್ತಾರೆ, ಕೆಲವೊಂದು ಡೆತ್ ಆಗಿರ್ಬೋದು ಅಂತ ಇಟ್ಕೊಳ್ಳೋಣ. ಬಟ್ ಇಲ್ಲಿ ಎಲ್ಲಿ ಬೇಕು ಈ ಥರದ ಸಮಸ್ಯೆಗಳು ಮಾಡೋಕ್ಕೆ ಸಾಧ್ಯನಾ? ಆಸ್ಪತ್ರೆಗಳಲ್ಲೂ ಕೂಡ ಹಿಂಗೆ ಆಗ್ತಾವಲ್ಲ, ಇವುಗಳ ಬಗ್ಗೆ ಏನು ಹೇಳ್ತೀರಾ?
ಅಂದರೆ ನಾವಿಲ್ಲಿ ಆತ್ಮಗಳು ಅನ್ನೋದಕ್ಕಿಂತ ಕೆಲವು ವಾಮಾಚಾರಗಳಂತಲೂ ನಾವು ಹೇಳ್ತೀವಿ.
ಹಾಂ,
ನೀವು ಆತ್ಮಗಳದ್ದು ಓಕೆನೆ, ಈ ಥರ ಎಲ್ಲ ನಡೀತಾ ಇದ್ದಾವೆ.
ಓಕೆ. ಹ್ಞೂ
ನಾವು ಆಲ್ಮೋಸ್ಟು ರಿಯಲ್ಲಾಗೆ ನೋಡಿದ್ದೀವಿ ಆತ್ಮಗಳದ್ದು ಹೆಂಗೆಂಗೆ ಏನು ಅಂತಂದು ರಿಯಲ್ಲಾಗೂ ಕೆಲವು ನೋಡಿದ್ದೀವಿ.
ಹ್ಞೂ
ವಾಮಾಚಾರ ಆತ್ಮಗಳು ಇವೆರಡಕ್ಕೂ ಒಂಥರ ಅಣ್ತಮ್ಮಂದ್ರಿದ್ದಂಗೆ ಸಂಬಂಧ, ಇವು ಒಂದಕ್ಕೊಂದು ಬಿಟ್ಟಿರೋದೇ ಇಲ್ಲ.
ಹೌದಾ?
ರಿಯಲ್ ಈ ಆತ್ಮ ಹೆಂಗೆ ಅಂತಂದರೆ ಕೆಲವು ಕಣ್ಣಿಗೆ ಕಾಣಿಸಲ್ಲ ಅಂತೀವಿ, ಅದು ಒಂದೊಂದು ಟೈಮ್ ಕಣ್ಣಿಗೂ ಕಾಣಿಸ್ತೈತೆ ನಮಗೆ, ಅದು ಕಾಣಿಸುತ್ತೆ.
ಹ್ಞೂ ಕಾಣಿಸುತ್ತಾ?
ಹೆಂಗಂದರೆ ನಾವು ರಿಯಲ್ ನಮ್ಮ ಘಟನೆ ಅದು.
ಹಾಂ. ಹ್ಞೂ
ಒಂದು ಸರಿ ನಮ್ಮ ದೇವಸ್ಥಾನ ಐತಲ್ಲ, ಅವಾಗ ನಾವಿನ್ನೂ ಚಿಕ್ಕ ಹುಡುಗರು, ಅಲ್ಲಿ ನಮ್ಮ ದೊಡ್ಡಪ್ಪನವ್ರು ತೆಂಗಿನ ಮರ ಐತೆ, ನಾವು ನಮ್ಮ ಅಣ್ಣವರು ಇನ್ನೊಬ್ಬರು ನಿಂತಿದ್ದೀವಿ ರಿಯಲ್ಲಾಗಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಮರಕ್ಕೆಕ್ತಾ ಇದ್ದಾರೆ ಯಾರು,
ಎಷ್ಟು ಸಮಯ, ಟೈಮ್ ಎಷ್ಟಿರ್ಬೋದು?
ರಾತ್ರಿ 8 ಗಂಟೆ, ನೀಟಾಗಿ ಬೆತ್ತಿಂಗ್ಳು ಅವಾಗ, ಅವತ್ತು pournami, ಚೆನ್ನಾಗಿ ಕಾಣಿಸ್ತೈತೆ ಬೆತ್ತಿಂಗ್ಳು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕೂತ್ಕೊಂಡು ನಾವು ನಮ್ಮಣ್ಣ ಹೇಳ್ತಾ ಇದ್ದಾರೆ, ನಾವು ಇಲ್ಲೇ ಇದ್ದಾರೆ ಯಾರೋ ಕಳ್ಳನ ಮರಕ್ಕೆಕ್ತವ್ ನೋಡ್ರಿ ಅಂತ ಇದ್ದಾರೆ, ಕಾಯಿ ಕೀಳಕ್ಕೆ ಅಂತೇಳಿ.
ಕಾಯಿ ಕೀಳಕ್ಕೆ ಅಂತ. ಹಾಂ ಹಾಂ.
ಆಮೇಲೆ ಹಂಗಂದು ನೋಡ್ತಾ ಇದ್ದಂಗೆ ಮತ್ತೆ ಬತ್ತಾವ್ರು ಯಾರೋ ನಡ್ಕೊಂಡು.
ನಿಮ್ಮ ಕಡೆ.
ರಿಯಲ್ ಇದು ಹೆಂಗಂದರೆ ಒಂದು ಸೆಕೆಂಡ್ ಸೆಕೆಂಡ್ಗೂ ಚೇಂಜ್ ಆಗ್ತೈತೆ ಇದು.
ಹ್ಞೂ ಹಾಂ. ಓಕೆ.
ನಮಗೆ ಒಂಥರ ದಿಗ್ಭ್ರಮೆ ಇದು, ಮರಕ್ಕೆಕ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೋಡೋಷ್ಟೊತ್ತಿಗೆ ಮತ್ತೆ ಯಾರೋ ನೋಡ ಮರಕ್ಕೆಕ್ತಾ ಇದ್ದಾರೆ, ಇಲ್ಲ ನಾವಿಲ್ಲಿ ಇದ್ಕೊಂಡೆ ಅಂತ ನಮ್ಮ ಅಣ್ಣ ಹೇಳ್ತಾ ಇದ್ದಾರೆ.
ಹ್ಞೂ
ಹಂಗೆ ಮತ್ತೆ ನಡ್ಕೊಂಬತ್ತಾ ಇದ್ದಾರೆ. ಇವ್ನು ಯಾವನು ಮರಕ್ಕೆಕ್ತಾ ಇದ್ದಾರೆ ಮತ್ತೆ ಇಲ್ಲಿ ನಡ್ಕೊಂಬತ್ತವನೆ ಅಂತಂದಾಗ ನಾಯಿ ಆಗೋಗೈತೆ.
ಆ ಮರದಲ್ಲಿ ಕಾಣಿಸಿಲ್ಲ, ಆಮೇಲೆ ಇಲ್ಲಿ ಬಂತು.
ಮರದಲ್ಲೆಲ್ಲ ರಿಯಲ್ ನಡ್ಕೊಂಬಂತು.
ಹ್ಞೂ
ಮತ್ತೆ ನಾವು ಯಾರೋ ಬತ್ತವ್ರೆ ಅನ್ನೋಷ್ಟರಲ್ಲಿ ನಾಯಿ ಆಗೋಯ್ತು.
ಇದು ಹೆಂಗಿದು? ಹಾಂ.
<laughs> ಅಲ್ಲಿ ಆತ್ಮ ನೋಡಿದ್ದು ನಮಗೆ ಕಣ್ಣಿಗೆ ಕಾಣಿಸಲ್ಲ, ಕಿವಿಗೆ ಕೇಳಿಸಲ್ಲ ಅಂತೀವಲ್ಲ ನೋಡ್ರಿ, ಅದು ಕೆಲವು ವಿಚಾರಗಳು ತುಂಬ ಅನುಭವ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮಗೆ ಒಂಥರ ದಿಗ್ಭ್ರಮೆ ಆಯಿತು.
ಹ್ಞೂ
ನಾವಿನ್ನೂ ಚಿಕ್ಕ ಹುಡುಗ, ನಾನು ಒಂದು ಮ್ಯಾಕ್ಸಿಮಮ್ ಒಂದು 10 ವರ್ಷ ಇದ್ದೆ ನಾನು, ಅಲ್ಲೇ ಸ್ಟೋರಿ ಇದು.
ಹಳೆ ಹಳೆ ಸ್ಟೋರಿ ಇದು. ಹ್ಞೂ
ಆಮೇಲೆ ಅವು ನಮ್ಮ ಹುಡುಗ ನಾವು ಹೇಳಿದ್ವಿ, ನಮ್ಮ ಅಣ್ಣವ್ರು ಹೇಳಿದ್ರು, ನಾನು ಇದೇನೂ ಸಮಸ್ಯೆ ಕೊಡ್ತಾಯಿದ್ದಿಲ್ಲ ನಿನಗೆ, ಬೇಡ ನಾವು ಅಲ್ಲಿ ಹೋಗಿ ಬಿಡ್ತೀವಿ ಅಂತಂದರೆ, ಏ ಬೇಡಣ್ಣ ನಾನು ಏನು ಓದ್ತೀನಿ ಅಂತಂದ.
ಹ್ಞೂ
ಅಲ್ಲಿ ಒಂದು ಬಿದಿರು ಗುಮ್ಮೆ ಐತೆ ಲಾಸ್ಟು, ಅವ್ರೂರು ಬೌಂಡ್ರಿ ಅದು, ಆ ಬಿದಿರ್ದು ಗುಮ್ಮೆ ಪದೇ ಐತೆ.
ಬಿದಿರದ್ದು ಪೊದೆ. ಹ್ಞೂ ಹ್ಞೂ
ಆ ಪದೇದಾಗ ಹೋಗ್ತಾ ಇದ್ದಂಗೆ ಒಂಥರ ಅದು ಜಲ್ಲನ್ ಸೌಂಡ್ ಮಾಡಿ ಆ ಬಿದಿರದು ಪದೇ ಐತಲ್ಲ, ಎಲ್ಲ ಒಂಥರ ವಿವಿ ಗಾಳಿ ಬಂದು ಅಲ್ಲಾಡ್ಸ್ದಂಗೆ ಆಗಾಯಿತು.
ಹ್ಞೂ.
ಅದಕ್ಕೆ ಹೋಗಿ ಮಲ್ಕಂತಾನೆ ಜ್ವರ ಬಂದ್ಬಿಡ್ತು ಅವತ್ತು.
ಅವತ್ತು. ಹ್ಞೂ.
ಮತ್ತೆ ಮಾರನೇ ದಿನ ಬಂದು ಹಿಂಗೆ ಹಿಂಗೆ ಆಗೋಗ್ಬಿಟ್ಟದೆ ಅಂತಂದ. ಆವಾಗ ನಮ್ಮ ಅಣ್ಣ ಎತ್ಕೊಂಡು ಎಲ್ಲ ಒಂದು ಮಂತ್ರ ಹಾಕು ಅಂತಂದ. ಆವಾಗ ಮಂತ್ರ ಹಾಕಿದೆ, ಕ್ಲಿಯರ್ ಆಯಿತು ಚಿಕ್ಕ ಹುಡುಗನಲ್ಲಿ.
ಹೌದಾ?
ಆ ರೀತಿ ಕೆಲವು ನಡೀತವೆ.
ಓಕೆ.
ಇದು ಆತ್ಮಗಳದ್ದು ಒಂದಾದರೆ, ಈ ವಾಮಾಚಾರ ಅಂತಂದರೆ ನೋಡ್ರಿ, ಈಗ ನೀವೆಲ್ಲಿದ್ದರೂ ಬಿಡಲ್ಲ ಕೆಲವರು.
ಹ್ಞೂ ಹ್ಞೂ.
ಈಗ ಡಾಕ್ಟರ್ಗಳಿಗಾಗಿರ್ಬೋದು, ಲಾಯರ್ಗಳಿಗಾಗಿರ್ಬೋದು, ಈಗ ದೇಶ ವಿದೇಶಗಳಿಂದನೂ ನಮ್ಮ ಹತ್ರಕ್ಕೆ ಬಂದಿದ್ದಾರೆ ಈಗ ಡಾಕ್ಟ್ರುಗಳು.
ಹೌದು.
ಅವ್ರಿಗೆ ಇಲ್ಲಿ ಇದು ಎಲ್ಲೇ ಅಂತಂದರೆ ದುಬೈಯಲ್ಲಿ ನಡೆದಿರೋಂಥದ್ದು, ಅಲ್ಲಿಂದನೂ ಬಂದಿದ್ದಾರೆ ನಮಗೀಗ.
ಹ್ಞೂ ಹ್ಞೂ
ಅವರು ಆಲ್ಮೋಸ್ಟು ಇಡೀ ಫ್ಯಾಮಿಲಿನೇ doctor ಫ್ಯಾಮಿಲಿ, ಅದು ಎಲ್ಲನೂ doctor ಫ್ಯಾಮಿಲಿ.
ಹ್ಞೂ
ಅವ್ರಿಗೆ ಒಳಗಡೆ ಏನೋ ಒಂಥರ ಸುಚ್ಚೋದು, ನೋವು, ನಿದ್ದೆ ಬರಲ್ಲ, ಒಂಥರ ಕಾಲು ಸೆಳೆತ, ಈ ರೀತಿ ತೊಂದರೆ ಆಗೋದಂತೆ.
ಹ್ಞೂ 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 ಹ್ಞೂ
ಇದು ಏನಕ್ಕೆ ಅಂದ್ಬಿಟ್ಟು ಅವರೆಲ್ಲ ಅಲ್ಲೆಲ್ಲ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ, ಎಲ್ಲ ಥರ ಎಲ್ಲ ಅಂದರೆ ಎಲ್ಲ ಥರ ಟೆಸ್ಟ್ಗಳು ಮಾಡಿಸಿದ್ದಾರೆ.
ಹ್ಞೂ.
Normal normal normal.
Okay.
ಈಗ ಮನೆ ಒಳಗಡೆ ಹೇಳಂಗಿಲ್ಲ ಇದು,
ಹ್ಞೂ. <laughs> ಎಲ್ಲ ಓದಿರೋರಲ್ಲ.
ಯಾಕಂದರೆ ಡಾಕ್ಟ್ರುಗಳದು.
ಹೌದು.
ಆಮೇಲೆ ಯಾರೋ ಒಬ್ಬ ಸ್ನೇಹಿತರು ಇದ್ಕೊಂಡು, ಇಲ್ಲ ಇದು ನಮಗೆ ಕಾಣ್ದಿದ್ದಂಥ ಗೊತ್ತಾಗ್ದಿದ್ದಂಥ ಕೆಲವು ಶಕ್ತಿಗಳು ನಿಗೂಢವಾಗಿ ನಡೀತಾ ಇರ್ತವೆ, ನಮಗೆ ಗೊತ್ತಿದ್ದವರು ಇಲ್ಲ ಬೇಕಾದವರು ಇಲ್ಲ ನಾವು ಚೆನ್ನಾಗಿ ಅವರು ಒಂದು ಅಂದರೆ ಈಗೇನು ಹೇಳ್ತೀವಿ ಅಂದರೆ ಒಂದು ಆಪ್ರೇಷನ್ ಮಾಡೋಂಥ ದೊಡ್ಡ ಡಾಕ್ಟ್ರುಗಳವರು, ಸರ್ಜರಿ ಡಾಕ್ಟ್ರುಗಳು, ಸರ್ಜನ್, ಅವ್ರಿಗೆ ಬ್ಯಾಡ್ ನೇಮ್ ಬರಲಿ ಅಂದ್ಬಿಟ್ಟು ಕೆಲವ್ರು ಏನೋ ಮಾಡಿಸಿರ್ತಾರಲ್ಲ ಈ ಥರ ವಾಮಾಚಾರಗಳು ಎಲ್ಲ ಕಡೆ ನಡೀತೈತೆ ಇದು.
ಹ್ಞೂ. ಸರ್ಜರಿಗಳು ಮಾಡೋರು, ಸರ್ಜನ್. ಹ್ಞೂ. ಅದು ಅಲ್ಲೇ ಹೋಗುತ್ತಾ? ಓಕೆ. ಹ್ಞೂ
ಇದು ಇದೆ ಅಂತಲ್ಲ. ಆಮೇಲೆ ನಾವು ಥೈಲ್ಯಾಂಡ್ ಅಂತ ಹೇಳ್ತೀವಲ್ಲ, ನಿಮ್ಮ ಫ್ರೆಂಡ್ದೇ ಅಲ್ಲ ನಾವು ಮಾಡಿದ್ದು ಒಂದು ಸ್ಟೋರಿ ಮಾಡಿದೆ ನಾನು.
ಹ್ಞೂ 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 ಹ್ಞೂ
ಅವರು ಒಂದು ಮೀಡ್ಯಾದಲ್ಲಿದ್ದಾಗ ಅವ್ರ ಮನೆ ಒಳಗಡೆ ನಾವು ಹೋಗಿ ನಾನು ಕೇಳಿದೆ ಯಾರ್ಯಾರಿದೆ, ಇಲ್ಲ ನಾವು ಮೂವರೇ ಅಂತಂದರು.
ಹ್ಞೂ ಹ್ಞೂ
ನೀನು ನಂಬ್ತೀರೋ ಬಿಡ್ತೀರೋ, ಎಷ್ಟು ಇದು ತಗಂತು ಅಂತಂದರೆ ನಾವು ಫ್ಲೈಟ್ಗಿಂತ ಸ್ಪೀಡಾಗೋಯ್ತು ಅದು.
ಹ್ಞೂ
ನಮ್ಮ ಮನ್ಸು ಏನೈತೆ ನೋಡಿರಿ, ಅದಕ್ಕಿಂತ ಸ್ಪೀಡಾಗೋಯ್ತು ಅಂತೀನಿ ನಾನು.
ಹ್ಞೂ.
ನನ್ನ ಇದನ್ನು ಅನುಭವ ಇದು.
ಓಕೆ.
ಇಲ್ಲೆಲ್ಲ ರೆಡಿ ಮಾಡಿ ಅವ್ರ ಮನೇದು ಏನೇನಿತ್ತಲ್ಲ ದೋಷಗಳೆಲ್ಲ ಕಳೆದ್ಬಿಟ್ಟು ಎಲ್ಲ ಅವ್ರದ್ದು ಕೈ ತೊಳ್ಕೊಂಡು ಲಾಸ್ಟ್ಗೆ ಮುಗೀತು.
ಹ್ಞೂ ಹ್ಞೂ
ನಾವು ಬಂದು ಕಾರ್ ಕೂತ್ಕೊಂಡು ಮುಂದಕ್ಕೆ ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋದ್ವಿ.
ಹ್ಞೂ
ಅವ್ರ ಅಣ್ಣ ಕಡೆ ಥೈಲ್ಯಾಂಡ್ನಿಂದ ಫೋನ್ ಬಂತಂತೆ. ಥೈಲ್ಯಾಂಡ್ ಏನು ಇಲ್ಲೇ ಐತಾ?
ಹ್ಞೂ. ಹೌದು.
ಆಮೇಲೆ ಲಾಸ್ಟಿಗೆ ಅವ್ರ ಅಣ್ಣಗೇನೆ ಉಸಿರಿಟ್ಕೊಳೋದು, ಉಸಿರಾಡೋಕ್ಕಾಗ್ತಾಯಿಲ್ಲ, ನನಗೆ ಹೆಂಗೆಂಗೋ ಆತೈತೆ, ನಾನು ಇರಲ್ಲ, ನಾನು ಹೋಗ್ಬಿಡ್ತೀನಿ, ಅಲ್ಲೇ ನಾನು ಒಂದು ಪೂಜೆ ಮಾಡಿಸಿದ್ಯಾ ಏನು ಅಂತ ಅವ್ರ ಅಣ್ಣೇ ಕೇಳ್ತವ್ರಂತೆ.
ಹ್ಞೂ. ಅವ್ರಿಗಿದ್ದು ಹೇಳಿರಿಲ್ಲ ಅವರು.
ನಮ್ಗೆ ಇವ್ರು ಹೇಳಿಲ್ಲಲ್ಲ, ನಾವಿರೋದೇ ಮೂವರೇ ಅಷ್ಟೇ ಮನೆ ಒಳಗಡೆ ಅಂತ ಇವ್ರು ಹೇಳಿದ್ದಿದ್ದು.
ಹ್ಞೂ ಹ್ಞೂ. ಹೌದು ಹೌದು.
ನಿಂಗೆ ನಾನು ಕೇಳಿದೆ ಅಣ್ಣ ಯಾರು, ತಮ್ಮನೇ, ನಾನು ಒಬ್ಬನೇ ಅಣ್ಣ ಅಂತಂದರು.
ಹ್ಞೂ
ಆಮೇಲೆ ಲಾಸ್ಟಿಗೆ ನಾವಿನ್ನು ಹಂಗೆ ಫೋನ್ ಮಾಡಿದ್ರು, ಇದೇ ನಾವೇನೋ ಬ್ಯಾಗಿಗೆ ಬಿಟ್ಟಿದ್ವಿ ನೋಡ್ರು ಅಂತಂದೆ ನಮ್ಮ ಹುಡುಗರಿಗೆ.
ಹ್ಞೂ
ಇಲ್ಲ ಎಲ್ಲ ಕರೆಕ್ಟಾಗೈತೆ ಅಂತಂದರು.
ಹ್ಞೂ
ಸರಿ ಅಂದ್ಬಿಟ್ಟು ಯಾಕಣ್ಣ ಅಂತಂದ್ರೆ, ಅಣ್ಣ ನಮ್ಮ ಅಣ್ಣವ್ರಿಗೆ ಏನೇನೋ ಆತೈತೆ ಅಂತೆ, ದಯವಿಟ್ಟು.
ಹ್ಞೂ ಹ್ಞೂ
ಯಾವ ಅಣ್ಣ ನಿಮಗೆ ಅಣ್ಣನೇ ಇಲ್ಲಲ್ಲಣ್ಣ, ಯಾರು ಅಣ್ಣ ಇದ್ದಾರೆ ಅಂತಂದೆ.
ಹ್ಞೂ
ಇಲ್ಲಣ್ಣ ನಮ್ಮ ದೊಡ್ಡಣ್ಣ ಇದ್ದಾರೆ, ನೀನು ಹೇಳೋದು ಬೇಕಾಗಿತ್ತಲ್ಲೇನಪ್ಪ ಅಂದಿದ್ದಕ್ಕೆ, ಇಲ್ಲ ಈ ಥರ.
ಆವಾಗ ಹೋಗಿ ನೋಡ, ಅಲ್ಲಿಗೂ ಹೋಗೈತೆ ಅದು. ಎಷ್ಟು ಬೇಗ ಕನೆಕ್ಟಿವಿಟಿ ತಗಂತ ಅನ್ನೋದಕ್ಕೆ ಒಂದು ವಾಮಾಚಾರ ಅನ್ನೋದು ಅಷ್ಟು ಬೇಗ, ಅಂದರೆ ಟೈಮ್ ಸ್ವಲ್ಪ ಬೇಡ ಆಯ್ತಂದರೆ ಪೂರ್ತಿ ಅಟ್ಕಾಯಿಸ್ಕೊಂಥದ್ದು ಅದು. ಅದಾಯಿತು. ಆಮೇಲೆ ಅವ್ರದ್ದು ಎಲ್ಲ ಕ್ಲಾರಿಟಿ ಮಾಡಿದ್ವು. ಅವ್ರ ಫ್ರೆಂಡ್ ಹೇಳಿದ್ರಂತೆ, ಈ ಥರ ಹಿಂಗೆ ಹಿಂಗೆ ಐತಣ್ಣ, ನೀನು ನೋಡಿ ಯೋಚನೆ ಮಾಡಿ, ಯಾಕಂದರೆ ಕೆಲವು ನಮಗೆ ಗೊತ್ತಿಲ್ಲದ ನಿಗೂಢವಾಗಿ ಏನೇನೋ ನಾವು ಒಳಗಡೆ ನಡೀತಾ ಇರ್ತವೆ, ನಮಗೆ ಗೊತ್ತಿಲ್ಲದಂಗೆ. ನಮ್ಗೆ ಯಾಕಂದ್ರೆ ದೊಡ್ಡ ಒಂದು ಪ್ರಾಣನೇ ಜೀವನೇ ಅವ್ರ ಕೈಯಾಗಿದ್ದಾಗ ಈ ಥರ ನಿನ್ನ ಮೇಲೆ ಬ್ಯಾಡ್ ನೇಮ್ ಬರಲಿ ಅಂತ ಮಾಡಿಸಿರ್ತಾರೆ ನೋಡಿ ಅಂತೇಳಿ. ಅವ್ರು ಅಲ್ಲಿ ಹುಡುಕ್ಬೇಕಾದಾಗ ನಮ್ಮ swadesh media ಅವರು ಅಲ್ಲಿ ಹೋಗಿ ನೋಡಿದ್ರಂತೆ. ಅದು ನಮ್ಮದು ಒಂದು ಎಪಿಸೋಡ್ ಮಾಡಿದ್ವಲ್ಲ ನಾವು, ಅದನ್ನ ನೋಡ್ಬಿಟ್ಟು ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ ಅಂದ್ಬಿಟ್ಟು ಅವರು ಇಷ್ಟ ಬಿದ್ದು ನಮಗೊಂದ್ಸರಿ ಕಾಲ್ ಮಾಡಿದ್ರು, ಈ ಥರ ಐತೆ ಅಂತೇಳಿ, ಬರ್ತೀವಿ ನಮಗೇನೋ ತೊಂದರೆ ಆಗೈತೆ ಅಂತೇಳಿ. ಅವ್ರದ್ದೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಿಕೊಟ್ವಿ, ಪರಿಹಾರ ಆಯಿತು. ಅಲ್ಲಿಂದ ಬಂದು ನಮ್ಮದು ಇನ್ನೊಬ್ಬ ಲೇಡೀಸ್ doctor ಫೋನ್ ಮಾಡಿದ್ರು. ಅವ್ರು ಹೆಂಗೆ ಅಂತಂದರೆ ಕೆಲವು ಎಲ್ಲ ದೊಡ್ಡ ದೊಡ್ಡ ಅಂದರೆ ಅವ್ರು ಹೆರಿಗೆ ಮಾಡಿಸೋದು, ಕೆಲವು ಗರ್ಭಕೋಶಗಳದ್ದು ಆಪರೇಷನ್ ಮಾಡೋದು, ಈ ಥರ ತೊಂದರೆಗಳಿರೋದು. ಆ ರೀತಿ ಆ ಡಾಕ್ಟ್ರಿಗೆ ಹೆಂಗೆ ಮಾಡಿದ್ದಾರೆ ಅವ್ರಿಗೆ ಇವು ಹೆಂಗೆ ಚೆನ್ನಾಗಿ ಅವ್ರ ಡಾಕ್ಟ್ರುಗಳು ಇದ್ದಕ್ಕಿದ್ದಂಗೆ ಉಸಿರು ಹಿಡಿತದಂತೆ, ಫುಲ್ ಒತ್ತಡಿ ಆಗ್ತದಂತೆ ಉಸಿರು ಹಿಡಿಯೋದು. ಮಕ್ಕಳು ಮರಿ ಬೇಡ ಅಂದರೆ ಮಕ್ಕಳು ಗಂಡ ನನಗೆ ಯಾರೂ ಬೇಡ, ನಾನು ಸಾಯ್ಬೇಕಷ್ಟೇ. ಅವರ ಜೀವ ಉಳಿಸೋ ಡಾಕ್ಟ್ರನ್ನೇ ಸಾಯ್ಬೇಕಂತ ಈಗ
ಈ ಥರ ಆಗ್ತಾಯಿದೆ.
ಅವ್ರ ರೆಕಾರ್ಡಿಂಗ್ ಐತೆ ಅದು, ಅದು ಕೇಳೋದು ಸುಮ್ಮನೆ ಇದಾಗ್ತದೆ ಅಂದ್ಬಿಟ್ಟು ಪ್ರತಿಯೊಂದು ನನಗಿರ್ತೈತೆ ಅದು. ನಾನು ಸಾಯ್ಬೇಕು, ಸಾಯ್ಬೇಕು ಅಷ್ಟೇ. ನಾನು doctor ಸಾಯ್ಬೇಕು. ಆಮೇಲೆ ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಒಂದು ತಿಂಗಳಿಂದ ಮನೆಗಿದ್ದಾರೆ ಅಂತೆ. ನಾನು ಕೆಲ್ಸಕ್ಕೆ ಹೋಗ್ತಾಯಿಲ್ಲ ಸರ್, ನನಗೆ ಒಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಕೆಲ್ಸಕ್ಕೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ. ಒಟ್ಟಿನಲ್ಲಿ ಅವ್ರು ಕೆಲ್ಸಕ್ಕೆ ಹೋದರೆ ದುಡ್ಡು ಕೊಡ್ತಾರೆ ಅಲ್ಲಿ ಅವ್ರಿಗೆ, ಆದರೂ ನನಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನಾನು ಮನೆಗೆ ಇರಬೇಕು, ಸಾಯಬೇಕು ಅಂದು ಸುಮಾರು 2-3 ಸರಿ ಟ್ರೈ ಮಾಡಿದ್ರಂತೆ. ಆ ಥರ ಗಂಡ ಏನೋ ನೋಡ್ಕೊಂಡು ಅವ್ರನ್ನ ಸೇವ್ ಮಾಡ್ಕೊಂಡ್ರಂತೆ. ಈ ಥರ ಸರ್ ನನಗೇನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಮುಂಕು ಮುಚ್ಕೊಂಬಿಟ್ಟದೆ ನನಗೆ, ಈ ಸುಸ್ತು ಏನು ಒಟ್ಟಿನಲ್ಲಿ ನನಗೆ ಎಲ್ಲಿಂದ ಎಲ್ಲಿಗೋದ್ರು ಮಕ್ಕಳು ಗಂಡ ಈ ಥರ ನನಗೆ ಏನು ಸಂಸಾರನೇ ಬೇಡ, ನಾನು ಸಾಯಬೇಕು ಅಂತ ಅಲ್ಲಿ ಫೋನಾಗೂ ಅದೇ ಹೇಳ್ತಾ ಇದ್ದಾರೆ. ನೋಡಿ, ಈ ಥರ ವಾಮಾಚಾರ ಅನ್ನೋದು ಯಾವ ರೀತಿ ಇರ್ತದೆ ಅನ್ನೋ ಎಲ್ಲೋದ್ರೂ ಬಿಡಲ್ಲ ಇದು. ನಾವು ಅದಕ್ಕೆ ನಮಗೆ ಆ ರೀತಿ ಗೊತ್ತಾಯ್ತಾ ಇದ್ದಂಗೆ ಕೆಲವು ಫಸ್ಟ್ ಎತ್ತನೇ ಸಿಮ್ಟಮ್ ಅಂದರೆ ಸಿಮ್ಟಮ್ ಗೊತ್ತಾಗ್ಬಿಡ್ತದೆ. ಆ ಸಿಮ್ಟಮ್ ಗೊತ್ತಾಯ್ತಾ ಇದ್ದಂಗೆ ನಾವು ಸ್ವಲ್ಪ ಜಾಗೃತವಾಗಿ ಎಲ್ಲೋ ಗೊತ್ತಿರೋರ ಕಡೆ ಹೋಗಿ ಅದನ್ನ ರಿಮೂವ್ ಮಾಡಿಸ್ಕೊಂಬಿಟ್ರೆ ಅದ್ರದ್ದು ಪರಿಣಾಮ ಕಡಿಮೆ ಆಗ್ತೈತಿ. ನಾವು ಯಾವಾಗ ನಾವು ಅಂದರೆ ಈಗ ನೆಗ್ಲಿಜೆನ್ಸ್ ಏನು ಮಾಡ್ತೀವಿ,
ಬಿಡು ನೋಡೋಣ ಏನಾಗುತ್ತೆ, ಬಿಡು ಇದೆಲ್ಲ ಏನು ತಲೆ
ಏನಾಗ್ತೈತೆ ಅಂತ ನೋಡ್ರಿ. ಅದು ಇವ್ರು ಎಲ್ಲಿ ಯಾವ ನೀವು ಸ್ಥಾನಕ್ಕೆ ಹೋದರೂ ಬಿಡಲ್ಲ ಅನ್ನೋದು ನಮ್ಮ ಅನಿಸಿಕೆ.
ತೊಂದರೆ ಕೊಡುತ್ತೆ,
ತೊಂದರೆ ಕೊಟ್ಟೇ ಕೊಡ್ತದೆ. ಈಗ ಲಾಯರ್ ಒಬ್ಬರದು, ಅವ್ರದ್ದು 24 ವರ್ಷದಿಂದ ಅಂತೆ ಅದು.
ಹೌದಾ?
ಹಾಂ, ಅವ್ರ ಲಾಯರ್ ಸರ್ ನಾನು ತಿಂಗ್ಳಿಗೆ 8,000 ದುಡಿಯೋದೇ ಕಷ್ಟ, ಹಾಂ ನನಗೆ 45 46 ವರ್ಷ ಆಯಿತು, ಎಣ್ಣೆ ಕೊಡಲ್ಲ, ಅವರೇ ಕರೀತಾರೆ, ಅವರೇ ಕರೀತಾರೆ, ಬಾರಪ್ಪ ಹೆಣ್ಣು ಕೊಡ್ತೀನಿ ಅಂತೇಳಿ. ಮನೆಗೆ ಕರೆದು ಮರ್ಯಾದೆ ನಮ್ಗೆ ಅಲ್ಲಿ ಮರ್ಯಾದೆನೇ ಕೊಡಲ್ಲ, ಅದೇನೋ ಕರೆಸ್ಬಿಟ್ಟು ಮಕ್ಕುಗ್ದಂಗೆ ಕಳಿಸ್ತಾರೆ ಸರ್. ಈಗ ಏನು ಮಾಡೋದು? ಈ ರೀತಿ ಎಲ್ಲ ನನಗೆ ಏನು ಮಾಡಿದ್ರು ತಿಂಗ್ಳಿಗೆ 8,000 ಮೇಲೆ ನಾನು ದುಡಿಯೋಕ್ಕೆ ಆಗ್ತಾಯಿಲ್ಲ. ಒಂದು ಲಾಯರ್ ಪದವಿಯಲ್ಲಿದ್ದೀನಿ, ನನಗೇನೋ ವಾಮಾಚಾರ ಆಗೈತೆ, ನನಗೇನೋ ಆಗೋಗ್ಬಿಟ್ಟದೆ ಸಾರ್, ಈ ರೀತಿ ಆಗೋಗ್ಬಿಟ್ಟದೆ, ದಯವಿಟ್ಟು ನಮಗೊಂದು ಸಲಹೆ ಕೊಡಿ, ಇದರಿಂದ ಒಂದು ಮುಕ್ತಿ ಕೊಡಿ ಅಂದರೆ ಇಲ್ಲಿ ಎಲ್ಲನೂ ಐತೆ.
ನೋಡಿ. ಐತೆ.
<laughs> ಅದರ ರೀತಿಯಿಂದ ನಮ್ಮ ವೀಕ್ಷಕರಲ್ಲಿ ಏನು ಹೇಳ್ತೀವಿ ಅಂದರೆ, ನಮಗೆ ಸ್ವಲ್ಪ ಏನನ್ನ ಗೊತ್ತಾಗ್ಬಿಡ್ತದೆ, ಆಲ್ಮೋಸ್ಟ್ ಗೊತ್ತಿರ್ತದೆ. ಅದನ್ನು ಸ್ವಲ್ಪ ಜಾಗೃತವಾಗಿ ಇವರು ಹುಷಾರಾಗಿ ರಿಮೂವ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋದು ನಾವು ಇಷ್ಟಪಡ್ತೀವಿ ಹೇಳೋದಕ್ಕೆ.
ಸೊ ಸೂಪರ್. ಸೊ ವೀಕ್ಷಕರೇ, ಇದೊಂದು ಆತ್ಮಗಳ ವಿಚಾರ. ಆತ್ಮಗಳಾಗ್ಬೋದು ಇಲ್ಲ ವಾಮಾಚಾರ, ಎರಡೂ ಕೂಡ ತೊಂದರೆಗಳು ಲೈಫಲ್ಲಿ ಕೊಡುತ್ತೆ. ಒಬ್ಬರು ಡಾಕ್ಟ್ರದ್ದು, ಒಬ್ಬರು ಲಾಯರ್ದು. ಸೊ ಅವ್ರಿಗೆ ಬಂದಿರೋ ಕೇಸುಗಳನ್ನ ಅವರು ಹಾಗೆ ಉದಾಹರಣೆ ಸಮೇತ ಹೇಳಿದ್ದಾರೆ. ಸೊ ಇದನ್ನು ಅಬ್ಸರ್ವ್ ಮಾಡಿದ್ರೆ ಇದು ಐತೆ, ಏನೋ ಒಂದು ತೊಂದರೆ ಐತೆ ಇಲ್ಲಿ, ಅದನ್ನು ಪತ್ತೆ ಮಾಡಿಕೊಂಡು ಸಮಸ್ಯೆ ಕಾಣಿಸ್ತಾ ಇದೆ ಅಂದಾಗಲೇ ಇಮಿಡಿಯೇಟಾಗಿ ಅದಕ್ಕೆ ಸರಿ ಮಾಡಿಕೊಂಡ್ರೆ ಅದಲ್ಲೇ ಕ್ಲೋಸ್. ಅದನ್ನು ಬೆಳೆಸಿದ ಮೇಲೆ ಅದನ್ನು ಸರಿ ಮಾಡೋದು ಸ್ವಲ್ಪ ಕಷ್ಟ. ಹಾಗಾಗಿ ಇದೊಂದು ವಿಚಾರ ಅವರಲ್ಲಿ ಬಂದಿರೋ ಕೇಸುಗಳನ್ನ ನಿಮ್ಮ ಮುಂದೆ ಹೇಳಿದ್ದೀರಾ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ನಮಸ್ಕಾರ.